ಹಾಂ hello friends, welcome back to my YouTube channel. ಸ್ನೇಹಿತರೆ, ಇವತ್ತಿನ ವಿಡಿಯೋ ನೋಡ್ತಾ ಹೋದರೆ ಏಯ್ತ್ ಸ್ಟ್ಯಾಂಡರ್ಡ್ ಫಸ್ಟ್ ಚಾಪ್ಟರ್ ಆಗಿರುತ್ತೆ ಇದು, ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆ. ಸೊ ಇದಕ್ಕೆ ಸಂಬಂಧಪಟ್ಟಂಥ ಕ್ವಶನ್ಸ್ಗಳ ಜೊತೆಗೆ ಎಕ್ಸ್ಪ್ಲನೇಷನ್ ಸಹ ನೋಡ್ತಾ ಹೋಗೋಣ ಸ್ನೇಹಿತರೆ. ಸೊ ಫಸ್ಟ್ ಕ್ವಶನ್ ನೋಡ್ತಾ ಹೋದರೆ, ಕೃಷಿ ಪದ್ಧತಿಯಲ್ಲಿ ಅನುಸರಿಸುವ ಮೊದಲ ಹಂತವೆಂದರೆ ಯಾವುದು ಅಂತ ಕೇಳಿದರೆ, ಬಿತ್ತನೆ ಮಾಡುವುದು, ಮಣ್ಣನ್ನು ಹದಗೊಳಿಸುವಿಕೆ, ಕೊಯ್ಲು ಮಾಡುವುದು, ಗೊಬ್ಬರವನ್ನು ಸೇರಿಸುವುದು. ಕೃಷಿ ಪದ್ಧತಿ ಮಾಡಬೇಕಾದ್ರೆ ಫಸ್ಟ್ ನಾವೇನು ಮಾಡಬೇಕು? ಬಿತ್ತನೆ ಮಾಡ್ತೀವಾ? ಇಲ್ಲ. ಅದಕ್ಕಿಂತ ಮೊದಲು ಏನು ಮಾಡ್ತೀವಿ? ಮಣ್ಣನ್ನು ಹದಗೊಳಿಸ್ತೀವಿ. ಹಾಗಾಗಿ ಆನ್ಸರ್ ಆಪ್ಷನ್ ಬಿ, ಮಣ್ಣನ್ನು ಹದಗೊಳಿಸುವಿಕೆ. ನೋಡಿ ಸ್ನೇಹಿತರೆ, ಬೆಳೆಯನ್ನು ನಾವು ಬೆಳಿಬೇಕಂತ ಹೇಳಿದರೆ ಫಸ್ಟ್ ನಾವು ಏನು ಮಾಡಬೇಕಾಗುತ್ತೆ? ಇಲ್ಲಿ ಬೆಳೆಗಳ ಕೃಷಿಯು ಒಂದು ನಿರ್ದಿಷ್ಟ ಕಾಲಾವಧಿಯಲ್ಲಿ ರೈತರು ಕೈಗೊಳ್ಳುವಂತಹ ಅನೇಕ ಚಟುವಟಿಕೆಗಳನ್ನು ಒಳಗೊಂಡಿರ್ತಕ್ಕಂಥದ್ದಾಗಿರುತ್ತೆ. ಈ ಚಟುವಟಿಕೆಗಳು ಒಬ್ಬ ಮಾಲಿ ಅಥವಾ ಸ್ವತಃ ನೀವೇ ನಿಮ್ಮ ಮನೆಯಲ್ಲಿ ಅಲಂಕಾರಿಕ ಸಸ್ಯಗಳನ್ನು ಬೆಳೆಯುವಾಗ ಕೈಗೊಳ್ತಕ್ಕಂಥ ಒಂದು ಚಟುವಟಿಕೆಗಳನ್ನು ನೋಡ್ತಾ ಹೋದರೆ ನಾವು ಕೆಲವೊಂದು ಚಟುವಟಿಕೆಗಳು ಕಂಡು ಬರುತ್ತೆ. ಸೊ ಅಂಥದ್ದನ್ನ ನಾವು ಕೃಷಿ ಪದ್ಧತಿಗಳು ಅಂತ ಕರಿತೀವಿ. ಈ ಕೃಷಿ ಪದ್ಧತಿಯಲ್ಲಿ ಬರ್ತಕ್ಕಂಥ ಚಟುವಟಿಕೆಗಳು ಯಾವುದ್ಯಾವುದೆಲ್ಲ ಮಾಡಬೇಕು ಅಂತ ನಾವು ನೋಡೋದಾದ್ರೆ ಸ್ನೇಹಿತರೆ, ಮೊದಲಿಗೆ ಮೊಟ್ಟ ಮೊದಲಿಗೆ ನೋಡ್ತಾ ಹೋದರೆ ಮಣ್ಣನ್ನು ಹದಗೊಳಿಸ್ಬೇಕಾಗುತ್ತೆ. ಅಂದರೆ ಈ ಒಂದು ಮಣ್ಣು ಅಂತಕ್ಕಂಥದ್ದನ್ನ ಏನೋ ಅದು ಉಳುಮೆ ಮಾಡಿ ಆಗಿರ್ಬೋದು ಅಥವಾ ಆ ಟ್ರ್ಯಾಕ್ಟರಿಂದ ಓಡಿಸಾಗಿರ್ಬೋದು, ಫಸ್ಟ್ ನಾವು ಮಣ್ಣನ್ನು ಹದಗೊಳಿಸ್ಬೇಕು. ಅದಾದ ನಂತರ ನಾವು ಬಿತ್ತನೆಯನ್ನು ಮಾಡ್ತೀವಿ. ಬಿತ್ತನೆ ಆದ ನಂತರ ರಸಗೊಬ್ಬರಗಳನ್ನು ಸೇರಿಸ್ತಕ್ಕಂಥದ್ದಾಗಿರುತ್ತೆ. ಅದಾದ ನಂತರ ನೀರಾವರಿ ಮಾಡ್ತಕ್ಕಂಥದ್ದು. ನೀರಾವರಿ ಮಾಡಿದ ನಂತರ ಅದು ಸ್ವಲ್ಪ ಬೆಳೆದಾದ್ಮೇಲೆ ಕಳೆ ಬರುತ್ತೆ. ಕಳೆಗಳಿಂದ ರಕ್ಷಣೆಯನ್ನು ಮಾಡಬೇಕು. ರಕ್ಷಣೆ ಆದ ನಂತರ ಕೊಯ್ಲು ಮಾಡಿ ಅದನ್ನು ಸಂಗ್ರಹಣೆ ಮಾಡ್ತಕ್ಕಂಥದ್ದು. ಇದು ಒಂದು ಈ ಒಂದು ಬಿತ್ತನೆಯ ಒಂದು ಹಂತಗಳಂತ ಹೇಳಬಹುದಾಗಿದೆ ಸ್ನೇಹಿತರೆ, ಹಂತಗಳು. ಸೊ ಹಾಗಾಗಿ ಇಲ್ಲಿ ಫಸ್ಟ್ ನಾವು ಏನು ಮಾಡಬೇಕು? ಮಣ್ಣನ್ನು ಹದಗೊಳಿಸ್ತಕ್ಕಂಥದ್ದಾಗುತ್ತೆ. ಮಣ್ಣನ್ನು ಹದ ಅಂತ ಹೇಳಿದಾಗ ನೋಡಿ, ಇಲ್ಲಿ ಬೆ ಬೆಳೆಯನ್ನು ಬೆಳೆಯುವ ಮೊದಲು ಮಣ್ಣನ್ನು ಹದಗೊಳಿಸುವುದು ಕೃಷಿಯ ಮೊದಲ ಹಂತವಾಗಿರುತ್ತೆ. ಕೃಷಿಯಲ್ಲಿನ ಬಹುಮುಖ್ಯ ಕಾರ್ಯವೆಂದರೆ ಮಣ್ಣನ್ನು ತಿರುವಿ ಹಾಕುವುದು ಮತ್ತು ಅದನ್ನು ಸಡಿಲಗೊಳಿಸ್ತಕ್ಕಂಥದ್ದು. ಇದರಿಂದ ಏನಾಗುತ್ತೆ? ಬೇರುಗಳು ಮಣ್ಣಿನ ಆಳಕ್ಕೆ ಇಳಿಯಲು ಅದಕ್ಕೆ ಒಂದು ಸಹಾಯವನ್ನು ಮಾಡ್ದಂಗಾಗುತ್ತೆ. ಸೊ ಹಾಗಾಗಿ ಏನು ಮಾಡ್ತಾರೆ? ಬೇರುಗಳು ಅತ್ಯಂತ ಆಳಕ್ಕೆ ಹೋದರೂ ಸಡಿಲವಾದ ಮಣ್ಣು ಅವುಗಳ ಸುಲಭ ಉಸಿರಾಟಕ್ಕೆ ಅನುವು ಮಾಡಿಕೊಡುತ್ತದೆ. ಸೊ ಹಾಗಾಗಿ ಏನು ಮಾಡ್ತಾರೆ? ಮಣ್ಣನ್ನು ಮೊದಲು ಹದಗೊಳಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಕ್ಕಂಥದ್ದಾಗಿರುತ್ತೆ. ಇನ್ನು ಎರಡನೇ ಪ್ರಶ್ನೆ ನೋಡೋದಾದ್ರೆ, ಹಣ್ಣುಗಳನ್ನು ಬೆಳೆಸುವ ಕೃಷಿ ಭೂಮಿಯಲ್ಲಿ ಅನುಸರಿಸುವ ನೀರಾವರಿ ವಿಧಾನ ಯಾವುದು? ಹನಿ ನೀರಾವರಿ, ತುಂತುರು ನೀರಾವರಿ, ಸರಪಳಿ ಪಂಪ್ ಮತ್ತು ರಾಹಟ್ ನೀರಾವರಿ ವಿಧಾನ, ಏತ ನೀರಾವರಿ ವಿಧಾನ ಆಗಿರುತ್ತದೆ. ಸೊ ಹಣ್ಣುಗಳನ್ನು ಬೆಳೆಸ್ತಕ್ಕಂಥದ್ದು ನಾವು ನೋಡ್ತಾ ಹೋದಾಗ ಸ್ನೇಹಿತರೆ ಯಾವುದು ಬರುತ್ತೆ ಅಂತ ಹೇಳಿದ್ರೆ ಇಲ್ಲಿ ಹನಿ ನೀರಾವರಿ ಪದ್ಧತಿನ ನೋಡ್ತಾ ಹೋಗ್ತೀವಿ. ಆಪ್ಷನ್ ಒಂದು ಹನಿ ನೀರಾವರಿ. ನೋಡಿ ಸ್ನೇಹಿತರೆ, ನೀರಾವರಿ ಪದ್ಧತಿ ಅಂತ ಅಂದರೆ ಏನು? ಫಸ್ಟ್ ಆಫ್ ಆಲ್ ನೋಡ್ತಾ ಹೋದ್ರೆ ಬೆಳೆಗಳಿಗೆ ನಿಯತ ಕಾಲಾಂತರಗಳಲ್ಲಿ ನೀರನ್ನು ಒದಗಿಸುವುದಕ್ಕೆ ನೀರಾವರಿ ಅಥವಾ ಇರಿಗೇಷನ್ ಅಂತ ಹೇಳ್ತೀವಿ. ಅದ್ರಲ್ಲಿ ಮೇಯ್ನಾಗಿ ಎರಡು ಥರ ನೋಡ್ತೀವಿ, ಡ್ರಿಪ್ ಇರಿಗೇಷನ್ ಮತ್ತು ಈ ಒಂದು ಹನಿ ನೀರಾವರಿ ಮತ್ತು ಇನ್ನೊಂದು ತುಂತುರು ನೀರಾವರಿ. ಓಕೆ, ಸೊ ಅದರಲ್ಲಿ ಏನಾಗಿದೆ, ನೀರಾವರಿಯ ಆಕಾರಗಳನ್ನು ಕೊಟ್ಟಿದ್ದಾರೆ. ಫಸ್ಟ್ ನಮಗೆ ಕೊಟ್ಟಿರ್ತಕ್ಕಂಥ ಪ್ರಶ್ನೆ ಏನಿದೆ, ರಾಟೆ ವಿಧಾನ, ಸರಪಳಿ ಪಂಪು, ಏತ ನೀರಾವರಿ ಮತ್ತು ರಾಹಟ್ ಅಂತ ಏನು ಕೊಟ್ಟಿದ್ದಾರೋ, ಇಲ್ಲಿ ಬಂದಿರತಕ್ಕಂಥ ಪ್ರಶ್ನೆ ಯಾವುದಿದೆ, ಹಣ್ಣುಗಳನ್ನು ಬೆಳೆಸಲು ಕೃಷಿ ಭೂಮಿಯಲ್ಲಿ ಅನುಸರಿಸ್ತಕ್ಕಂಥ ಒಂದು ನೀರಾವರಿ ವಿಧಾನ ಹನಿ ನೀರಾವರಿ. ತುಂತುರು ಎಲ್ಲಿ ಬರುತ್ತೆ ಅಂತ ನೋಡೋದಾದರೆ, ಅಥವಾ ಸರಪಳಿ ಪಂಪ್ ಮತ್ತು ರಾಹಟ್ ನೀರಾವರಿ ವಿಧಾನ ಅಂದರೆ ಯಾವುದು, ಏತ ನೀರಾವರಿ ವಿಧಾನ ಅಂದರೆ ಯಾವುದು, ಇದನ್ನೆಲ್ಲ ನೋಡ್ತಾ ಹೋದಾಗ ನೋಡಿ, ರಾಟೆ ವಿಧಾನ ಅಂತ ಅಂದರೆ ಸ್ನೇಹಿತರೆ ಇಲ್ಲಿದೆ ನೋಡಿ, ಇದು ರಾಹಟ್, ಇದು ಸರಪಳಿ ಪಂಪು, ಇದು ಅಗಳು, ಇದು ಏತ ನೀರಾವರಿ. ಓಕೆ ನೋಡಿ, ಇಲ್ಲಿ ನೀರನ್ನು ಮೇಲೆತ್ತಲು ಪಂಪ್ಗಳನ್ನು ಸಾಮಾನ್ಯವಾಗಿ ಬಳಸಲಾಗುತ್ತದೆ. ಡೀಸೆಲ್, ಜೈವಿಕ ಅನಿಲ, ವಿದ್ಯುತ್ ಮತ್ತು ಸೌರ ಶಕ್ತಿಯನ್ನು ಈ ಪಂಪ್ಗಳನ್ನು ನಡೆಸಲು ಬಳಸ್ತಕ್ಕಂಥದ್ದು ಆಗಿರುತ್ತೆ. ಇನ್ನು ನೆಕ್ಸ್ಟು ನೀರಾವರಿಯ ಇದೇ ಇದು ಬಂದು ಸಾಂಪ್ರದಾಯಿಕ ವಿಧಾನ. ನೋಡಿ, ನೀರಾವರಿಯ ಸಾಂಪ್ರದಾಯಿಕ ವಿಧಾನಗಳಿವು. ಸಾಂಪ್ರದಾಯಿಕ ಅಂದರೆ ಹಿಂದಿನಿಂದ ಬಂದಿರತಕ್ಕಂಥದ್ದು. ಆ್ಯಂಡ್ ಈಗ ತುಂತುರು ವಿಧಾನ, ಸಾಕಷ್ಟು ನೀರಿನ ಲಭ್ಯತೆ ಇಲ್ಲದ ಮತ್ತು ಅಸಮವಾದ ಭೂಮಿಗೆ ಈ ವಿಧಾನವನ್ನು ಹೆಚ್ಚು ಉಪಯುಕ್ತವಾಗಿದೆ. ಅಂದರೆ ಮೇಲಿಂದ ತುಂತುರು ಅಂತ ಹೇಳಿದಾಗ ಮೇಲಿಂದ ಬಿಡ್ತಕ್ಕಂಥದ್ದಾಗಿರುತ್ತೆ. ಸೊ ಕೆಳಗಡೆ ಭೂಮಿ ಅಗ್ಗು ಬಾರ ಇದ್ದಾಗಲೂ ಸಹ ಅದೇನಾಗುತ್ತೆ, ಎಲ್ಲ ಕಡೆ ನೀರು ಹೊಡಿತಕ್ಕಂಥದ್ದು ಆಗಿರುತ್ತೆ. ಇನ್ನು ಹನಿ ನೀರಾವರಿ ಅಂತ ಹೇಳಿದಾಗ ಒಂದು ಬುಡಕ್ಕೆ ಸ್ವಲ್ಪ ಒಂದೊಂದೇ ತೊಟ್ಟು ಒಂದೊಂದೇ ತೊಟ್ಟು ನೀರನ್ನು ಹನಿಯನ್ನು ಬಿಡ್ತಕ್ಕಂಥದ್ದಾಗಿರುತ್ತೆ. ಈ ವಿಧಾನದಲ್ಲಿ ನೀರು ಹನಿ ಹನಿಯಾಗಿ ಬೇರುಗಳ ಬಳಿ ಬೀಳುತ್ತದೆ. ಆದ್ದರಿಂದ ಇದನ್ನು ಹನಿ ನೀರಾವರಿ ವಿಧಾನ ಅಂತ ಹೇಳ್ತೀವಿ. ಇದು ಹಣ್ಣಿನ ಗಿಡಗಳಿಗೆ, ಉದ್ಯಾನಗಳಿಗೆ, ಮರಗಳಿಗೆ ನೀರು ಹಾಯಿಸುವ ಅತ್ಯುತ್ತಮ ತಂತ್ರವಾಗಿರುತ್ತದೆ. ಹಾಗಾಗಿ ಇಲ್ಲಿ ಆನ್ಸರ್ ಯಾವುದಾಗುತ್ತೆ, ಆಪ್ಷನ್ ಒಂದು ಹನಿ ನೀರಾವರಿ. ಓಕೆ, ಹನಿ ನೀರಾವರಿ, ತುಂತುರು ನೀರಾವರಿ ಇವೆರಡು ಬಂದು ಆಧುನಿಕ. ಈ ಸರಪಳಿ ಮತ್ತು ಏತ ನೀರಾವರಿ ವಿಧಾನ ಇದೆ, ಇದು ಸಾಂಪ್ರದಾಯಿಕ ವಿಧಾನ. ನೆಕ್ಸ್ಟ್, ಬೆಳೆಗಳ ಕೃಷಿಯನ್ನು ಪ್ರತಿನಿಧಿಸುವ ಪ್ರಕ್ರಿಯೆ ಎಂದರೆ ಇವುಗಳನ್ನು ಬೆಳೆಸುವುದು. ಮನೆ ಚಾವಣಿಗಳ ಮೇಲೆ ಹೂವುಗಳನ್ನು ಬೆಳೆಸ್ತಕ್ಕಂಥದ್ದು, ತೋಟದಲ್ಲಿ ವಿವಿಧ ರೀತಿಯ ಸಸ್ಯಗಳನ್ನ ಬೆಳೆಸ್ತಕ್ಕಂಥದ್ದು, ಖಾಲಿ ಭೂಮಿಯಲ್ಲಿ ವಿಭಿನ್ನ ಸಸ್ಯಗಳನ್ನು ಬೆಳೆಸ್ತಕ್ಕಂಥದ್ದು, ಒಂದೇ ಸ್ಥಳದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಒಂದೇ ರೀತಿಯ ಸಸ್ಯಗಳನ್ನು ಬೆಳೆಸ್ತಕ್ಕಂಥದ್ದು. ಪ್ರಶ್ನೆ ಏನಿದೆ, ಬೆಳೆಗಳ ಕೃಷಿಯನ್ನು ಪ್ರತಿನಿಧಿಸುವ ಪ್ರಕ್ರಿಯೆ ಎಂದರೆ ಇವುಗಳನ್ನು ಬೆಳೆಸುವುದು. ಯಾವುದನ್ನು ಬೆಳೆಸ್ತಕ್ಕಂಥದ್ದಾಗಿರುತ್ತೆ? ಒಂದೇ ಸ್ಥಳದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಒಂದೇ ರೀತಿಯ ಸಸ್ಯಗಳನ್ನು ಬೆಳೆಸ್ತಕ್ಕಂಥದ್ದು, ಆಪ್ಷನ್ ಮೂರು.
ಆ್ಯಂಡ್ ನಾಲ್ಕನೇ ಪ್ರಶ್ನೆ, ಬೀಜಗಳನ್ನು ಕೃಷಿ ಭೂಮಿಯಲ್ಲಿ ಬಿತ್ತನೆ ಮಾಡುವ ಮೊದಲು ಮಣ್ಣನ್ನು ಈ ಉಪಕರಣದಿಂದ ಹದಗೊಳಿಸಬೇಕು. ಟ್ರ್ಯಾಕ್ಟರ್, ಗುದ್ದಲಿ, ಕೂರಿಗೆ, ನೇಗಿಲು, ಎಡೆಕುಂಟೆ, ಕಲ್ಟಿವೇಟರ್, ನೇಗಿಲು, ಕೂರಿಗೆ, ಟ್ರ್ಯಾಕ್ಟರ್, ಹೋರಿ, ಉಳುಮೆ ಮಾಡುವ ಯಂತ್ರ, ಟ್ರ್ಯಾಕ್ಟರ್. ಅಂದರೆ ಈ ಬಿತ್ತನೆ ಮಾಡೋದಕ್ಕಿಂತ ಮೊದಲು ಮಣ್ಣನ್ನು ಹದಗೊಳಿಸ್ತಕ್ಕಂಥ ಒಂದು ಕೆಲಸ ಏನು ಮಾಡ್ತಾರೋ ಅದನ್ನು ಹದಗೊಳಿಸ್ತಕ್ಕಂಥ ಒಂದು ಉಪಕರಣಗಳು ಯಾವ್ದ್ಯಾವ್ದು ಅಂತ ಹೇಳಿದ್ರೆ, ಬೀಜಗಳನ್ನು ಕೃಷಿ ಭೂಮಿಯಲ್ಲಿ ಬಿತ್ತನೆ ಮಾಡುವ ಮೊದಲು ಮಣ್ಣನ್ನು ಈ ಉಪಕರಣದಿಂದ ಹದಗೊಳಿಸಲಾಗುವುದು ಅಂತ ಕೊಡ್ತಾರೆ ಸ್ನೇಹಿತರೆ. ಆನ್ಸರು ಆಪ್ಷನ್ ಬಿ, ನೇಗಿಲು, ಎಡೆಕುಂಟೆ, ಕಲ್ಟಿವೇಟರ್. ನಾವು ನೋಡ್ತಾ ಹೋದರೆ ಸ್ನೇಹಿತರೆ, ನೇಗಿಲು ಅಂತಕ್ಕಂಥದ್ದು ಏನಿದೆಯೋ ಅದು ಭೂಮಿಯನ್ನು ಉಳುಮೆ ಮಾಡಲು ಯೂಸ್ ಮಾಡ್ತಕ್ಕಂಥದ್ದಾಗಿರುತ್ತೆ. ಮಣ್ಣನ್ನು ಉಳುಮೆ ಮಾಡಲು, ಬೆಳೆಗೆ ಗೊಬ್ಬರವನ್ನು ಹಾಕಲು, ಕಳೆಗಳನ್ನು ತೆಗೆಯಲು, ಮಣ್ಣನ್ನು ಪುಡಿ ಮಾಡಲು ಮುಂತಾದ ಕೆಲಸಗಳಿಗೆ ಈ ಒಂದು ನೇಗಿಲನ್ನು ಯೂಸ್ ಮಾಡ್ತಕ್ಕಂಥದ್ದು ಒಂದಾಗಿರುತ್ತೆ. ಅದರ ಜೊತೆಗೆ ಎಡೆಕುಂಟೆ ಇದೊಂದು ಸರಳವಾದ ಉಪಕರಣವಾಗಿದ್ದು ಕಳೆಗಳನ್ನು ತೆಗೆಯಲು ಮತ್ತು ಮಣ್ಣನ್ನು ಸಡಿಲಗೊಳಿಸಲು ಬಳಸ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ಮೂರನೇದು ಕಲ್ಟಿವೇಟರ್. ಸೊ ಇದು ಅಷ್ಟೇ, ಇತ್ತೀಚಿನ ದಿನಗಳಲ್ಲಿ ಟ್ರ್ಯಾಕ್ಟರ್ನಿಂದ ಎಳೆಯುವ ಕಲ್ಟಿವೇಟರ್ನಿಂದಾಗಿ ಉಳುಮೆಯನ್ನು ಮಾಡಲಾಗುತ್ತದೆ. ಸೊ ಕಲ್ಟಿವೇಟರ್ನ ಬಳಕೆಯಿಂದ ದೈಹಿಕ ಶ್ರಮ ಮತ್ತು ಸಮಯದ ಉಳಿತಾಯವಾಗುತ್ತದೆ. ಸೊ ಹಾಗೆ ಆನ್ಸರ್ ಯಾವುದು ಅಂತ ಹೇಳಿದ್ರೆ ಇಲ್ಲಿ ಆಪ್ಷನ್ ಬಿ, ನೇಗಿಲು, ಎಡೆಕುಂಟೆ ಮತ್ತು ಕಲ್ಟಿವೇಟರ್. ಆ್ಯಂಡ್ ನೆಕ್ಸ್ಟು, ಈ ಕೆಳಗಿನ ಈ ಕೆಳಗಿನಲ್ಲಿ ರೈತನ ಮಿತ್ರ ಎಂದು ಕರೆಯಲ್ಪಡುವ ಜೀವಿ ಯಾವುದು? ಇಲಿ, ಎರೆಹುಳು, ದನಕರುಗಳು, ವಿಘಟಕ ಜೀವಿಗಳು. ರೈತನ ಮಿತ್ರ ಅಂತ ಕರೀಕಂತ ಕರಿತಕ್ಕಂಥದ್ದು ಯಾವುದು ಅಂತ ಹೇಳಿದ್ರೆ ಸ್ನೇಹಿತರೆ ಎರೆಹುಳು, ಆಪ್ಷನ್ ಬಿ. ಮಣ್ಣನ್ನು ಸಡಿಲಗೊಳಿಸಲು, ಬೀಜಗಳನ್ನು ಬಿತ್ತಲು ಮತ್ತು ಕಳೆ ತೆಗೆಯಲು ಬಳ ಬಳಸಬಹುದಾದ ಸಾಧನವೆಂದರೆ ಅದು ನೇಗಿಲು, ಎಡೆಕುಂಟೆ, ಗುದ್ದಲಿ, ಕಲ್ಟಿವೇಟರ್. ಉತ್ತರ ಆಪ್ಷನ್ ಎ ನೇಗಿಲು. ನಾವಿಲ್ಲಿ ನೋಡಿದ್ವಲ್ಲ, ಸೊ ನೋಡಿದ್ವಿ ಇಲ್ಲಿ ಇದೊಂದು ಸರಳ ಉಪಕರಣ. ಇದು ಕಳೆಗಳನ್ನು ತೆಗಿತಕ್ಕಂಥದ್ದು ಮತ್ತು ಮಣ್ಣನ್ನು ಸಡಿಲಗೊಳಿಸ್ತಕ್ಕಂಥದ್ದು ಎಡೆಕುಂಟೆ. ಆದರೆ ಮಣ್ಣನ್ನು ಉಳುಮೆ ಮಾಡಲು, ಬೆಳೆಗೆ ಗೊಬ್ಬರವನ್ನು ಹಾಕಲು, ಕಳೆಗಳನ್ನು ತೆಗೆಯಲು, ಮಣ್ಣನ್ನು ಪುಡಿ ಮಾಡಲು ಬಳಸ್ತಕ್ಕಂಥದ್ದು ನೇಗಿಲಾಗಿರುತ್ತೆ. So answer option A. ಒಂದೇ ಭೂಮಿಯಲ್ಲಿ ಪರ್ಯಾಯವಾಗಿ ವಿವಿಧ ಬೆಳೆಗಳನ್ನು ಬೆಳೆಯುವ ವಿಧಾನವು ಯಾವುದು? ಬೆಳೆ ಸರದಿ, ಅಂತರ್ಬೆಳೆ, ಬಹುಬೆಳೆ, ಮಿಶ್ರ ಬೆಳೆ. ಒಂದೇ ಭೂಮಿಯಲ್ಲಿ ಪರ್ಯಾಯವಾಗಿ ವಿವಿಧ ಬೆಳೆಗಳನ್ನು ಬೆಳೆಯುವ ವಿಧಾನವನ್ನು ಏನೆಂದು ಕರೆಯಲಾಗುತ್ತದೆ? ಆಪ್ಷನ್ ಒಂದು ಬೆಳೆ ಸರದಿ. ಅಂದರೆ ಪರ್ಯಾಯವಾಗಿ, it means ಒಂದೇ ಭೂಮಿಯಲ್ಲಿ ಪರ್ಯಾಯವಾಗಿ ವಿವಿಧ ಬೆಳೆಗಳನ್ನು ಬೆಳೆಯುವ ಒಂದು ವಿಧಾನ.
ಅಂದರೆ ಒಂದು ಸಾರಿ ಒಂದು ಬೆಳೆಯನ್ನು ಹಾಕಿ ಅದು ಕಟಾವಾದ ನಂತರ ಪರ್ಯಾಯವಾಗಿ ಮತ್ತೊಂದು ಬೆಳೆಯನ್ನು ಹಾಕ್ತಕ್ಕಂಥ, ಅದಾದ ಕಟಾವಾದಂಥ ಬೇರೆ ಮತ್ತೊಂದು ಬೆಳೆಯನ್ನು ಬೆಳೀತಕ್ಕಂಥದ್ದು. ಸೊ ಈ ರೀತಿ ಒಂದಾದ್ಮೇಲೆ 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 ಬೆಳೀತಾರಲ್ಲ, ಅದನ್ನು ಬೆಳೆ ಸರದಿ ಅಂತ ಕರಿತಾ ಹೋಗ್ತೀವಿ. ನೆಕ್ಸ್ಟ್ ಕಾಂಪೋಸ್ಟ್ ಗೊಬ್ಬರಕ್ಕೆ ಸಂಬಂಧಿಸಿದ ಈ ಕೆಳಗಿನ ಹೇಳಿಕೆಗಳಲ್ಲಿ ಒಂದು ತಪ್ಪಾದ ಹೇಳಿಕೆಯನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಕಾಂಪೋಸ್ಟ್ ಗೊಬ್ಬರವು ಹೆಚ್ಚಿನ ಪ್ರಮಾಣದಲ್ಲಿ ಸಾವಯವ ಪದಾರ್ಥಗಳನ್ನು ಹೊಂದಿರುತ್ತದೆ. ಮಣ್ಣಿನ ನೀರನ್ನು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯವನ್ನು ಹೆಚ್ಚಿಸುವುದು, ನೈಸರ್ಗಿಕವಾಗಿ ಉತ್ಪತ್ತಿಯಾಗುವುದು, ಪರಿಸರ ಮಾಲಿನ್ಯಕ್ಕೆ ಕಾರಣವಾಗುವುದು ಅಂತ ಕೊಟ್ಟಿದ್ದಾರೆ. ಸ್ನೇಹಿತರೆ, ಈ ಒಂದು ಕಾಂಪೋಸ್ಟ್ ಅಂತಕ್ಕಂಥದ್ದು ಇದೊಂದು ಸಾವಯವ ಗೊಬ್ಬರವಾಗಿರುತ್ತೆ. ಈ ಒಂದು ಸಾವಯವ ಗೊಬ್ಬರ ಅಂತಕ್ಕಂಥದ್ದು ಪರಿಸರ ಮಾಲಿನ್ಯಕ್ಕೆ ಯಾವುದೇ ಒಂದು ತೊಂದರೆಯನ್ನು ಮಾಡೋದಿಲ್ಲ. ಹಾಗಾಗಿ ಆನ್ಸರ್ ಆಪ್ಷನ್ ಇಲ್ಲಿ ಡಿನ ತಗೊಳ್ಬೇಕಾಗುತ್ತೆ, ಯಾಕಂದರೆ ತಪ್ಪಾದ ಹೇಳಿಕೆ ಅಂತ ಹೇಳಿದರೆ. ಸೊ ಆನ್ಸರ್ ಆಪ್ಷನ್ ಡಿ, ಪರಿಸರ ಮಾಲಿನ್ಯಕ್ಕೆ ಯಾವುದೇ ಒಂದು ಹಾನಿ ಆಗೋದಿಲ್ಲ. ರೈಸೋಬಿಯಂ ಬ್ಯಾಕ್ಟೀರಿಯಾದಿಂದ ಮಣ್ಣಿಗೆ ಸ್ಥಿರೀಕರಿಸಲ್ಪಡುವ ಪೋಷಕಾಂಶವೆಂದರೆ ರಂಜಕ, ಪೊಟ್ಯಾಷಿಯಂ, ಸಾರಜನಕ, ಇಂಗಾಲ ಅಂತ ಕೊಟ್ಟಿದ್ದಾರೆ. ರೈಸೋಬಿಯಂ ಬ್ಯಾಕ್ಟೀರಿಯಾ ಅಂತಕ್ಕಂಥ ಈ ಒಂದು ಸಾವಯವ ಕೃಷಿ ಅಂತ ಏನು ಹೇಳ್ತೀವೋ ಸಾವಯವ ಗೊಬ್ಬರ ಕೊಡ್ತಕ್ಕಂಥದ್ದಾಗಿರುತ್ತೆ ಸ್ನೇಹಿತರೆ. ಸೊ ಅದೊಂದು ಭೂಮಿ ಈ ಒಂದು ಮಣ್ಣಿಗೆ ಯಾವ ರೀತಿಯ ಪೋಷಕಾಂಶವನ್ನು ಕೊಡುತ್ತೆ ಅಂತ ಹೇಳೋದಾದರೆ ಅದು ಬಂದು ಆಪ್ಷನ್ ಸಿ ಸಾರಜನಕ. ನೆಕ್ಸ್ಟ್ ತುಂತುರು ಹನಿ ನೀರಾವರಿ ವ್ಯವಸ್ಥೆಯನ್ನು ಇಲ್ಲಿ ಅಳವಡಿಸಿಕೊಳ್ಳಲಾಗುವುದು. ಕಾಫಿ ತೋಟ, ಭತ್ತದ ಗದ್ದೆಗಳು, ಮಾವಿನ ತೋಟ, ರಾಗಿ ಹೊಲಗಳು. ತುಂತುರು ಹನಿ ಅಂತ ಹೇಳಿದಾಗ ಈ ಮೇಲ್ಗಡೆಯಿಂದ ಸ್ಪ್ರಿಂಕ್ಲರ್ ಬಿಡ್ತಕ್ಕಂಥದ್ದು, ತುಂತುರು ಮೇಲಿಂದ ನಾಲ್ಕು ಕಡೆ ಹೊಡಿತಕ್ಕಂಥದ್ದಾಗಿರುತ್ತಲ್ಲ. ಸೊ ಸುತ್ತಮುತ್ತ ಸುತ್ತ ಹೊಡಿತಕ್ಕಂಥ ಅಂದರೆ ಬೆಳೆಗಳ ಮೇಲೆ ನೀರು ಬೀಳ್ತಕ್ಕಂಥದ್ದು ತುಂತುರು ನೀರಾವರಿ ಆಗಿರುತ್ತೆ. ಇದು ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಸ್ನೇಹಿತರೆ, ಕಾಫಿ ತೋಟ, ಆಪ್ಷನ್ ಎ ಕಾಫಿ ತೋಟಕ್ಕೆ ಬರ್ತಕ್ಕಂಥದ್ದಾಗಿರುತ್ತೆ. ಭತ್ತದ ಗದ್ದೆಗಳು, ಮಾವಿನ ತೋಟ, ರಾಗಿ ಹೊಲಗಳು, ಕಾಫಿ ತೋಟ ಅಂತ ಕೊಟ್ಟಿದ್ದಾರೆ. ಆನ್ಸರ್ ಆಪ್ಷನ್ ಎ ಕಾಫಿ ತೋಟ.